ಈ ಕುರಿತು ನಮ್ಮ ಜೊತೆ ಮಾತನಾಡೋದಕ್ಕೆ ಕನ್ನಡ ಮೀಡಿಯಂನ ಪ್ರಧಾನ ಸಂಪಾದಕರು ಹಾಗೂ 2024-25ನೇ ಸಾಲಿನ Karnataka ನಾಟಕ ಅಕಾಡೆಮಿ ಪ್ರಶಸ್ತಿಯನ್ನ ಮುಡಿಗೇರಿಸಿಕೊಂಡಿರುವಂತಹ ರಂಗಕರ್ಮಿಗಳು ಆಗಿರುವಂತಹ ಹೊನ್ನಾಳಿ ಚಂದ್ರಶೇಖರ್ ಅವರು ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಹೊನ್ನಾಳಿ ಚಂದ್ರಶೇಖರ್ ಅವರೇ, 2024-25ನೇ ಸಾಲಿನ Karnataka ನಾಟಕ ಅಕಾಡೆಮಿ ಪ್ರಶಸ್ತಿ ನಿಮಗೆ ಸಿಕ್ಕಿದೆ. ಮೊದಲನೇದಾಗಿ ಅಭಿನಂದನೆಗಳು. ನಿಮಗೆ ಹೇಗೆ ಅನಿಸ್ತಾ ಇದೆ?
ನಂದಿನಿ, ಧನ್ಯವಾದಗಳು. ನಾಟಕ ಅಕಾಡೆಮಿ ಪ್ರಶಸ್ತಿ ನನಗೆ ಗುರುತಿ ಕೊಟ್ಟಿರೋದಕ್ಕೆ ತುಂಬಾ ಖುಷಿ ಆಗ್ತಾ ಇದೆ. ಆದ್ರೆ ಈ ಪ್ರಶಸ್ತಿ ಏನಿದೆ, ಈ ಪ್ರಶಸ್ತಿ ನಾನು ಕಳೆದ 24 ವರ್ಷದಿಂದ ಏನು ನಮ್ ಟೀಮ್ ನಲ್ಲಿ ಏನು ಕಾರ್ಯಕ್ರಮಗಳನ್ನ ಮಾಡಿದ್ದೆ, ಎಲ್ಲರ ಜೊತೆಗೂಡಿ ಕಾರ್ಯಕ್ರಮಗಳನ್ನ ಕೆಲಸಗಳನ್ನ ಮಾಡಿದ್ದೆ, ಇದಕ್ಕಾಗಿ ಬಂದಿದೆ ಅಂತ ಅನ್ಕೋತೇನೆ. ಈ ಪ್ರಶಸ್ತಿ ನಮ್ ಟೀಮ್ಗೆ ಬಂದಿದೆ, ಈ ನಮ್ ಟೀಮ್ನ ಎಲ್ಲಾ ಬಳಗಕ್ಕೆ ಬಂದಿದೆ, ಎಲ್ಲಾ ಬಳಗದವರಿಗೆ ಬಂದಿದೆ ಅಂತ ಹೇಳಿ ನಾನು ಭಾವಿಸ್ತೇನೆ. ಹಾಗಾಗಿ ಈ ಪ್ರಶಸ್ತಿ ನನಗೆ ಖುಷಿ ತಂದಿದೆ ಹಾಗೂ ನಮ್ ಟೀಮ್ನ ಗುರುತಿಸಿದ್ದಕ್ಕೂ ಸಹ ನನಗೆ ತುಂಬಾ ಸಂತೋಷ ಆಗಿದೆ. ಕಳೆದ 3 ದಶಕಗಳಿಂದ ನಾನು ರಂಗಭೂಮಿಯಲ್ಲಿ ಕೆಲಸ ಮಾಡ್ತಾ ಇರೋದಕ್ಕೆ ಸಿಕ್ಕಿರ್ತಕ್ಕಂತ ಒಂದು ನನ್ನನ್ನ ಗುರುತಿಸಿದ್ದಕ್ಕೆ ನಾನು ನಾಟಕ ಅಕಾಡೆಮಿಗೂ ಸಹ ಹೃತ್ಪೂರ್ವಕವಾಗಿ ಧನ್ಯವಾದಗಳನ್ನು ಹೇಳ್ತೇನೆ. ಅಧ್ಯಕ್ಷರಾದ ನಾಗರಾಜ್ ಮೂರ್ತಿ ಅವರು ಹಾಗೂ ನಾಟಕ ಅಕಾಡೆಮಿ ಎಲ್ಲಾ ಸದಸ್ಯರು ಚರ್ಚೆ ಮಾಡಿ ಒಪ್ಪಿ ಈ ಪ್ರಶಸ್ತಿಯನ್ನು ಕೊಟ್ಟಿದ್ದಾರೆ. ಬಹಳ ಬಹಳ ಖುಷಿ ವಿಷಯ ಅಂತಂದ್ರೆ, ಈ ಬಾರಿ ಈ ಪ್ರಶಸ್ತಿ ತಗೋತಿರ್ತಕ್ಕಂತ ಹಲವು ಗಣ್ಯರಿದ್ದಾರೆ, ಸಾಧನೆ ಮಾಡಿದಂತ ದೊಡ್ಡ ದೊಡ್ಡ ವ್ಯಕ್ತಿಗಳಿದ್ದಾರೆ. ಅವ್ರ ಜೊತೆಗೆ ನನ್ನನ್ನು ಸಹ ಗುರುತಿಸೋದು ತುಂಬಾನೇ ಖುಷಿ ಕೊಟ್ಟಿದೆ ನಂದಿನಿ.
ಒಟ್ಟು ಎಷ್ಟು ವರ್ಷಗಳ ಪ್ರಶಸ್ತಿ ಘೋಷಣೆ ಆಗಿದೆ, ಹಾಗೆ ಯಾರಿಗೆಲ್ಲ ಪ್ರಶಸ್ತಿ ಸಂದಿದೆ?
ನಯನ, ನಾಟಕ ಅಕಾಡೆಮಿ ರಚನೆ ಆಗಿದೆ ಈ ವರ್ಷ. ಕಳೆದ 2 ವರ್ಷಗಳ ಕಾಲ ನಾಟಕ ಅಕಾಡೆಮಿ ಇದ್ದಿಲ್ಲ, ಹಾಗಾಗಿ 2 ವರ್ಷಗಳ ಪ್ರಶಸ್ತಿ ಬಾಕಿ ಇತ್ತು. ಜೊತೆಗೆ ಈ ವರ್ಷದ ಪ್ರಶಸ್ತಿಯು ಬಾಕಿ ಇತ್ತು. ಒಟ್ಟು 3 ವರ್ಷದ ಪ್ರಶಸ್ತಿಗಳನ್ನ ಒಟ್ಟಿಗೆ ಘೋಷಣೆ ಮಾಡಲಾಗಿದೆ. ಪ್ರತಿ ವರ್ಷವೂ ಸಹ 15ಕ್ಕಿಂತ ಹೆಚ್ಚು ಜನರಿಗೆ ಪ್ರಶಸ್ತಿಗಳನ್ನ, ವಾರ್ಷಿಕ ಪ್ರಶಸ್ತಿಗಳನ್ನ ಮತ್ತು ದತ್ತಿ ಪ್ರಶಸ್ತಿಗಳನ್ನ ಮತ್ತು ಗೌರವ ಪ್ರಶಸ್ತಿಗಳನ್ನ ಕೊಟ್ಟಿದ್ದಾರೆ. ವಾರ್ಷಿಕ ಪ್ರಶಸ್ತಿಗೆ ಎಚ್ ಎಸ್ ಶಿವಪ್ರಕಾಶ್ ಅವರು, ಕೊಡಿಗಾನಹಳ್ಳಿ ರಾಮಯ್ಯ ಅವರು, ಉಮಾಶ್ರೀ ಅವರು ಭಾಜನರಾಗಿದ್ದಾರೆ ಗೌರವ ಪ್ರಶಸ್ತಿಗೆ. ಮತ್ತು ವಾರ್ಷಿಕ ಪ್ರಶಸ್ತಿಗೆ ಚಲನಚಿತ್ರ ಕಲಾವಿದ ಅಚ್ಯುತ ಅವರು, ಚಲನಚಿತ್ರ ನಿರ್ದೇಶಕ ಬಿ ಸುರೇಶ್, ಇವರಿಬ್ಬರು ರಂಗಭೂಮಿಯಲ್ಲಿ ಬಹಳಷ್ಟು ಕೆಲಸವನ್ನ ಮಾಡಿದವರು, ಇವರನ್ನು ಇದ್ದಾರೆ. shivamogga ದಲ್ಲಿ ಕೆ.ಜಿ. ಮಹಾಬಲೇಶ್ವರ್ ಅವರಿಗೆ ಪ್ರಶಸ್ತಿಯನ್ನು ಕೊಟ್ಟಿದ್ದಾರೆ. ಕೆ.ಜಿ. ಮಹಾಬಲೇಶ್ವರ್ ಅವರು ನೀನಾಸಂ ನಾಟಕ ಶಾಲೆಯ ಪ್ರಾಂಶುಪಾಲರಾಗಿ ಸುದೀರ್ಘವಾಗಿ ಕೆಲಸವನ್ನ ಮಾಡಿದರು. ಮತ್ತೆ ಹಳೆಗನ್ನಡ ನಾಟಕವನ್ನ ಮಾಡೋದ್ರಲ್ಲಿ ಅವರು ಎತ್ತಿದ ಕೈ. ಮೈಸೂರು ರಂಗಾಯಣಕ್ಕೆ ಅವರು ಶ್ರೀ ರಾಮಾಯಣ ದರ್ಶನಂ ನಾಟಕವನ್ನ 5 ಗಂಟೆಗಳ ಒಂದು ಪ್ರಯೋಗವನ್ನ ಮಾಡಿದ್ರು. ರಾಮಾಯಣ ದರ್ಶನಂ ಕೃತಿಯನ್ನ ಅಷ್ಟು ಸಮರ್ಥವಾಗಿ ರಂಗಭೂಮಿಗೆ ತರಲಿಕ್ಕೆ ಸಾಧ್ಯ ಆಗಿದ್ದು ಅವರಿಂದ ಮಾತ್ರ, ಅವರಿಗೆ ಮಾತ್ರ ಆಗಬಹುದಾದ ಕೆಲಸ ಆಗಿತ್ತದು. ಆ ಒಂದು ಮಹತ್ತರವಾದಂತ ಒಂದು ನಾಟಕವನ್ನ ರಂಗಭೂಮಿಗೆ ಕೊಡುಗೆಯನ್ನಾಗಿ ನೀಡಿದವರು ಕೆ.ಜಿ. ಮಹಾಬಲೇಶ್ವರ್ ಅವರು. ಜೊತೆಗೆ ಕೇಶಪಾಶ ಪ್ರಪಂಚ ನಾಟಕವನ್ನ ಅವರು ರಂಗಭೂಮಿಗೆ ತಂದಿದ್ದಾರೆ. ಮತ್ತು ಹಳೆಗನ್ನಡ ನಾಟಕಗಳನ್ನೇ ಅವರು ರಂಗಭೂಮಿಗೆ ಮಾಡಿರೋದು. ಈ ಹೊಸಗನ್ನಡದ ಅಥವಾ ಬೇರೆ ಯಾವುದೇ ನಾಟಕಗಳನ್ನ ಮಾಡಿಲ್ಲ ಅವರು. ಹಳೆಗನ್ನಡ ನಾಟಕಗಳನ್ನ ಮಾಡಿದವರು. ಮತ್ತೆ ಹಳೆಗನ್ನಡ ನಾಟಕದ ಕೃತಿಯನ್ನ ಓದೋದ್ರಲ್ಲಿ, ಅರ್ಥ ಮಾಡೋದ್ರಲ್ಲಿ, ಅರ್ಥ ಮಾಡಿಸೋದ್ರಲ್ಲಿ ಕೆ.ಜಿ. ಮಹಾಬಲೇಶ್ವರ ಅವರು ಬಿಟ್ಟರೆ ಇನ್ನೊಬ್ರು ಇಲ್ಲ ಅನ್ನುವಂತ ಒಂದು ಬಹಳ ಸಂತೋಷದ ವಿಷಯ. ಹಾಗಾಗಿ ಕೆ.ಜಿ. ಮಹಾಬಲೇಶ್ವರ ಅವರಿಗೆ ಈ ಬಾರಿ shivamogga ದಿಂದ ಅವರಿಗೆ ಪ್ರಶಸ್ತಿಯನ್ನ ಕೊಡಲಾಗಿದೆ, ಪ್ರಶಸ್ತಿಯನ್ನ ಗುರುತಿಸಲಾಗಿದೆ. ಕೆ.ಜಿ. ಮಹಾಬಲೇಶ್ವರ ಅವರು ಬಹಳ ಸುದೀರ್ಘವಾಗಿ ನೀನಾಸಂನ ಶಾಲೆಯ ಪ್ರಾಂಶುಪಾಲರಾಗಿ, ಶಿಕ್ಷಕರಾಗಿ ನೂರಾರು ವಿದ್ಯಾರ್ಥಿಗಳನ್ನ ಅವರು ತಯಾರು ಮಾಡಿದವರು. ಅವರ ಶಿಷ್ಯರಾಗಿ ಪಳಗಿದಂತ ನೂರಾರು ಜನ ಇವತ್ತು ಕರ್ನಾಟಕದ ರಂಗಭೂಮಿಯಲ್ಲಿ, ಕನ್ನಡ ರಂಗಭೂಮಿಯಲ್ಲಿ ನಿರಂತರವಾಗಿ ಕೆಲಸವನ್ನ ಮಾಡ್ತಾ ಇದ್ದಾರೆ ಕೆ.ಜಿ. ಮಹಾಬಲೇಶ್ವರ ಅವರ ಶಿಷ್ಯರು. ಅವರನ್ನು ಸಹ ಈ ಬಾರಿ ನಾಟಕ ಅಕಾಡೆಮಿ ಗುರುತಿಸಿದೆ, ಕೆ.ಜಿ. ಮಹಾಬಲೇಶ್ವರ ಅವರಿಗೆ ಪ್ರಶಸ್ತಿಯನ್ನ ಕೊಟ್ಟಿದೆ. ಇನ್ನ ಬಿ ಸುರೇಶ್ ಅಚ್ಯುತ ಆಗಿರ್ಬೋದು. ಅಚ್ಯುತ ಅವರು ನೀನಾಸಂ ಕಲಾವಿದರು, ನೀನಾಸಂ ತಿರುಗಾಟಗಳಲ್ಲಿ ಅಭಿನಯಿಸಿದವರು. ಅವರು ಚಲನಚಿತ್ರ ರಂಗದಲ್ಲೂ ಸಹ ಅತ್ಯಂತ ಸಂವೇದನಾಶೀಲ ನಟರಾಗಿ ಗುರುತಿಸಿಕೊಂಡವರು ಅಚ್ಯುತ ಕುಮಾರ್. ಅವರನ್ನು ಸಹ ಗುರುತಿಸಿದೆ ವಾರ್ಷಿಕ ಪ್ರಶಸ್ತಿಗೆ. ಮತ್ತೆ ಬಿ ಸುರೇಶ್ ಅವರು ಮೂಲತಃ ರಂಗಭೂಮಿ ಕಲಾವಿದರು, ರಂಗಭೂಮಿ ನಿರ್ದೇಶಕರು, ಜೊತೆಗೆ ಚಲನಚಿತ್ರ ನಿರ್ದೇಶಕರು ಹೌದು, ನಟರು ಹೌದು. ಹಾಗಾಗಿ ಇನ್ನ ಹಿರಿಯರಾದಂತ ಉಮಾಶ್ರೀ ಅವರಂತೂ ಅವರ ಒಡನಾಡ ನಾಟಕವನ್ನ ಯಾರೂ ಮರೀಲಿಕ್ಕೆ ಸಾಧ್ಯ ಇಲ್ಲ. ಒಬ್ಬ ಅಭಿಜಾತ ಕಲಾವಿದ ಉಮಾಶ್ರೀ ಅವರು, ಅವರಿಗೆ ಗೌರವ ಪ್ರಶಸ್ತಿಯನ್ನ ಕೊಡಲಾಗಿದೆ. ಎಚ್ ಎಸ್ ಶಿವಪ್ರಕಾಶ್ ಅವರು ಬರೆದಂತ ನಾಟಕಗಳು ಯಾವತ್ತಿಗೂ ಸಹ ಪ್ರಸ್ತುತ. ಅವರು ಯಾವತ್ತಿಗೂ ಸಹ ಪ್ರಸ್ತುತ ಎಚ್ ಎಸ್ ಶಿವಪ್ರಕಾಶ್ ಅವರು ಬರೆದ ನಾಟಕಗಳು ಮಹಾಚೈತ್ರ ಆಗಿರ್ಬೋದು, ಶೇಕ್ಸ್ಪಿಯರ್ಗೆ ನಮಸ್ಕಾರ ಆಗಿರ್ಬೋದು, ಹೀಗೆ ಹಲವು ನಾಟಕಗಳನ್ನ ಎಚ್ ಎಸ್ ಶಿವಪ್ರಕಾಶ್ ಬರೆದಿದ್ದಾರೆ. ಅವರಿಗೆ ವಾರ್ಷಿಕ ಪ್ರಶಸ್ತಿಯನ್ನ ಕೊಟ್ಟಿದ್ದಾರೆ. ಇನ್ನು ಕೋಡಿಗಾನಹಳ್ಳಿ ರಾಮಯ್ಯ ಅವರು ಆ ಕೋಲಾರದ ಆದಿಮವನ್ನ ಅಲ್ಲಿ ಕಟ್ಟುದವರಲ್ಲಿ ಒಬ್ರು ಅವರು. ನಾಟಕದ ಬಗ್ಗೆ ಅಂತೂ ಅವರು ಸುದೀರ್ಘವಾಗಿ ಕೆಲಸ ಮಾಡಿದ್ದಾರೆ. ನಾಟಕಗಳನ್ನ, ಮಕ್ಕಳ ನಾಟಕಗಳನ್ನ, ರಂಗಗೀತೆಗಳನ್ನ ಬರೆದಿದ್ದಾರೆ, ನಾಟಕಗಳ ರಚನೆ ಮಾಡಿದ್ದಾರೆ. ಅದ್ಭುತವಾದಂತ ಒಬ್ಬ ರಂಗಕರ್ಮಿ ಕೋಡಿಗಾನಹಳ್ಳಿ ರಾಮಯ್ಯ ಅವರು. ಅವರು ಎಷ್ಟೋ ಸಿನಿಮಾಗಳಿಗೆ, ಧಾರಾವಾಹಿಗಳಿಗೆ ಸಂಭಾಷಣೆ ಬರೆದಿದ್ದಾರೆ. ಎಲ್ಲದರಲ್ಲೂ ಸಹ ಅವರ ಅನುಭವದ ಸೊಗಡು ಇದೆ ಕೋಡಿಗಾನಹಳ್ಳಿ ರಾಮಯ್ಯ ಅವರು ಬರೆದಿರ್ತಕ್ಕಂಥ ಸಂಭಾಷಣೆಗಳಲ್ಲಾಗಿರ್ಬೋದು, ಕೃತಿಗಳಲ್ಲಾಗಿರ್ಬೋದು. ಈ ಮೂವರಿಗೆ ವಾರ್ಷಿಕ ಪ್ರಶಸ್ತಿಯನ್ನ ಕೊಡಲಾಗಿದೆ. ಇನ್ನು ಯುವ ಪುರಸ್ಕಾರಗಳನ್ನ, ದತ್ತಿ ಪುರಸ್ಕಾರಗಳನ್ನ, ವಾರ್ಷಿಕ ಪ್ರಶಸ್ತಿಗಳನ್ನ ಸಹ ನಾಟಕ ಅಕಾಡೆಮಿ ಕೊಟ್ಟಿದೆ. ಹಾಗಾಗಿ ಒಟ್ಟು 3 ವರ್ಷಗಳ ಅವಧಿಯ ಪ್ರಶಸ್ತಿಗಳನ್ನ ಈಗ ಒಟ್ಟಿಗೆ ಘೋಷಣೆಯನ್ನ ಮಾಡಿದೆ ನಾಟಕ ಅಕಾಡೆಮಿ. ಅಧ್ಯಕ್ಷರಾದಂತಹ ನಾಗರಾಜ ಮೂರ್ತಿ ಮತ್ತು ಅವರ ತಂಡ ಈ ಆಯ್ಕೆಯನ್ನ ಮಾಡಿದೆ. ಹಾಗಾಗಿ ಕರ್ನಾಟಕದ ಬಹಳಷ್ಟು ಹಿರಿಯರಿಗೆ, ಕಲಾವಿದರಿಗೆ, ಸುದೀರ್ಘವಾಗಿ ಕೆಲಸ ಮಾಡಿದವರಿಗೆ ಗುರುತಿಸಿ ಈ ಪ್ರಶಸ್ತಿಯನ್ನ ಈ ಬಾರಿ ಕೊಟ್ಟಿದೆ. ನಂದಿನಿ.
ನಿಮ್ಮೆಲ್ಲ ಮಾಹಿತಿಗಾಗಿ ಧನ್ಯವಾದಗಳು.